ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆಚಾರ್ಯ ರಂಗಸ್ವಾಮಿ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಬಂದ್ಬಿಟ್ಟು ಶನಿಯ ಗೋಚಾರ. ಈ ಶನಿಯ ಗೋಚಾರದಲ್ಲಿ ವೃಷಭ ರಾಶಿಯ ಮೇಲೆ ಶನಿಯ ಗೋಚಾರ ಯಾವ ತರ ಪ್ರಭಾವ ಬೀರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಈ ವೃಷಭ ರಾಶಿ ಅಂತಕ್ಕಂಥದ್ರಲ್ಲಿ ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ ಮತ್ತೆ ಮೃಗಶಿರ ನಕ್ಷತ್ರ, ಮೂರು ನಕ್ಷತ್ರಗಳು ಈ ಒಂದು ರಾಶಿಯಲ್ಲಿ ಬರ್ತದೆ. ಕೃತಿಕಾ ರಾಶಿಗೆ ರವಿ ಅಧಿಪತಿಯಾಗಿರ್ತಾನೆ. ಅದೇ ತರ ರೋಹಿಣಿ ನಕ್ಷತ್ರಕ್ಕೆ ಚಂದ್ರ ಅಧಿಪತಿಯಾಗಿರ್ತಾನೆ. ಮೃಗಶಿರ ನಕ್ಷತ್ರಕ್ಕೆ ಕುಜ ಅಥವಾ ಮಂಗಳ ಅಧಿಪತಿಯಾಗಿರ್ತಾನೆ. ಈ ಶನಿಯ ಸಂಚಾರ ಮೀನ ರಾಶಿಯಲ್ಲಿ ನಡೀತಾ ಇದ್ದಾಗ ವೃಷಭ ರಾಶಿಯವರಿಗೆ ಯಾವ ತರ ಫಲಗಳನ್ನ ಸಿಗತ್ತೆ, ಯಾವ ತರ ಗೋಚಾರದಲ್ಲಿ ಫಲಗಳು ಸಿಗುತ್ತೆ ಅನ್ನೋದನ್ನ ನಾವು ಗೋಚಾರ ಫಲದಲ್ಲಿ ನೋಡ್ತೀವಿ. ಇದೆಲ್ಲದಕ್ಕೂ ಮೊದಲು ನಾವು ಗೋಚಾರ ಅಂದ್ರೆ ಏನು ಅಂತ ಹೇಳಿದ್ರೆ, ಈಗೇನು ಮೀನ ರಾಶಿಗೆ ಶನಿಯ ಸಂಚಾರ ಆಗ್ತಾ ಇದೆ, ಆ ಒಂದು ಸಂಚಾರದಲ್ಲಿ ನಮಗೆ ಫಲಗಳನ್ನ ನಾವು ನೋಡ್ಲಿಕ್ಕೆ ಬೇರೆ ಯಾವುದನ್ನು ನಾವು ನೋಡಲ್ಲ. ಚಂದ್ರನ ಪ್ಲೇಸ್ಮೆಂಟ್ ಅನ್ನ ಒಂದನ್ನ ನೋಡಿ, ಅಥವಾ ಲಗ್ನ ಚಂದ್ರ ಎರಡು ಒಂದೇ ಆಗಿದ್ರು ಸರಿ, ಅದನ್ನ ನೋಡಿ ಮಾತ್ರ ನಾವು ಫಲಗಳನ್ನ ಹೇಳೋದ್ರಿಂದ ನಮಗೆ 25ರಿಂದ 30% ಮಾತ್ರ ನಮಗೆ ಫಲಗಳು ಸಿಗತ್ತೆ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೋಬೇಕು. ಹಾಗಾದ್ರೆ ಸ್ನೇಹಿತರೆ, ಈ ಗೋಚಾರದಲ್ಲಿ ವೃಷಭ ರಾಶಿಯವರಿಗೆ ನಮಗೆ ಏನೇನೆಲ್ಲ ಫಲಗಳು ಸಿಗತ್ತೆ ನೋಡಿ. ನಿಮಗೆ ಗುರು ಲಗ್ನದಲ್ಲೇ ಇದೆ ಅಥವಾ ರಾಶಿ, ನಿಮ್ಮ ರಾಶಿಯಲ್ಲೇ ಲಗ್ನ ಆಗಿರ್ಬೋದು ಅಥವಾ ರಾಶಿ ಆಗಿರ್ಬೋದು, ಎರಡು ಒಂದೇ ಆಗಿದ್ರು ನಿಮಗಿನ್ನೂ ಫಲಗಳು ಜಾಸ್ತಿ ಸಿಗುತ್ತೆ. ಸೊ ನಿಮ್ಮ ರಾಶಿಯಲ್ಲಿ ಗುರು ಇದೆ. ಗುರು ಇದ್ರೆ ನಿಮ್ಮ ಆಸೆಗಳೇನೇನಿದೆ ಆ ಎಲ್ಲ ಆಸೆಗಳನ್ನ ಈಡೇರಿಸ್ಕೊಳ್ಳಿಕ್ಕೆ ಸಾಧ್ಯತೆಗಳು ಜಾಸ್ತಿ ಇದೆ. ಅದೃಷ್ಟದ ಕಾಲ ಅಂತ ಕರಿಬೋದು. ಯಾಕೆ ಅಂತ ಹೇಳಿದ್ರೆ, ನಿಮ್ಮ ಇಷ್ಟು ದಿನ ಅನುಭವಿಸಿದಂತಹ ನಷ್ಟಗಳು ಜಾಬ್ನಲ್ಲಾಗಿರ್ಬೋದು, ಅದೇ ತರ ಅದೃಷ್ಟದಲ್ಲಾಗಿರ್ಬೋದು, ಅದೃಷ್ಟಗಳು ಅಂದ್ಕೊಂಡಿರೋ ಕೆಲಸಗಳು ಯಾವ್ಯಾವ್ದು ಆಗಿಲ್ಲ, ಅಲ್ಲೆಲ್ಲ ನಿಮ್ಗೆ ಇಷ್ಟು ದಿನ 5 ವರ್ಷಗಳ ಕಾಲ ಕಷ್ಟಪಟ್ಟಿದೆ. ಆ ಒಂದು ಸಂದರ್ಭ ಬಂದಿದ್ದಾಗ ಈಗ ನಿಮಗೆ ಗುರು ಸ್ವಂತ ಮನೆಯಲ್ಲಿ ನಿಮ್ಮನ್ನ ಕೇರ್ ಮಾಡ್ತಾ ಇದ್ದಾನೆ. ಹೇಗೆ ಕೇರ್ ಮಾಡ್ತಾನೆ ಅಂತ ಹೇಳಿದ್ರೆ ಸ್ನೇಹಿತರೆ, ಗುರು ಬಂದ್ಬಿಟ್ಟು ಸೆಲ್ಫ್ ಡೆವಲಪ್ಮೆಂಟ್ ಅನ್ನ, ಸೆಲ್ಫ್ ಅವೇರ್ನೆಸ್ ಅನ್ನ, ಓಕೆ, ಅದೇ ರೀತಿ ಪ್ರೋಗ್ರೆಷನ್ ಇನ್ ಸಮ್ ಆಸ್ಪೆಕ್ಟ್ಸ್, ಅಂದ್ರೆ ನಿಮಗೆ ಏನು ಕಡಿಮೆ ಆಗಿದೆ ಅನ್ನೋದನ್ನ ಅರ್ಥ ಮಾಡಿಸೋದ್ರ ಜೊತೆಗೆ ಆ ಎಲ್ಲ ಅಂಶಗಳಲ್ಲಿ, ಆ ಎಲ್ಲ ವಿಷಯಗಳಲ್ಲಿ ನಿಮ್ಮ ಜೀವನವನ್ನ ಮೇಲಕ್ಕೆ ತರಲಿಕ್ಕೆ ಅವನು ಪ್ರಯತ್ನ ಪಡ್ತಾನೆ ಅನ್ನೋದನ್ನ ಮೊದಲು ನೀವು ಅರ್ಥ ಮಾಡ್ಕೋಬೇಕು. ಹಾಗಾದ್ರೆ ಗುರುಗಳೇ, ಶನಿಯ ಸಂಚಾರ ಅಂತಕ್ಕಂಥದ್ದು 11ನೇ ಮನೆಯಲ್ಲಿ ನಡೀತಾ ಇದೆ. ಈ 11ನೇ ಮನೆಯಲ್ಲಿ ಶನಿ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ರಾಹುವಿನ ಜೊತೆ, ಬುಧನ ಜೊತೆ, ಶುಕ್ರನ ಜೊತೆ, ಮತ್ತೆ ರವಿಯ ಜೊತೆ, ಅಂದ್ರೆ ಸೂರ್ಯನ ಜೊತೆ ಇರೋದ್ರಿಂದ ನಮಗೆ ಏನೆಲ್ಲ ಫಲಗಳು ಸಿಗುತ್ತೆ ನೋಡಿ ಸ್ನೇಹಿತರೆ. 11ನೇ ಮನೆ ಅಂತಕ್ಕಂಥದ್ದು ನಮಗೆ ಲಾಭದ ಮನೆಯಾಗಿದೆ. ಈ 11ನೇ ಮನೆ ಏನಾದರೂ ನಮಗೆ ನಕ್ಷತ್ರಗಳಲ್ಲಿ, ನಾವೀಗ ನಡೀತಕ್ಕಂಥ ದಶಾಭುಕ್ತಿಗಳಲ್ಲಿ ಏನಾದರೂ ನಿಮಗೆ ಶನಿ ದಶೆ ನಡೀತಾ ಇತ್ತು ಅಂತ ಹೇಳಿದ್ರೆ, ಬುಧ ದಶೆ ನಡೀತಾ ಇದ್ರೆ, ರವಿ, ಶುಕ್ರ ಈ ದಶೆಗಳೇನಾದ್ರೂ ನಡೀತಾ ಇದ್ರೆ ನಿಮ್ಗೆ ಲಾಭದಾಯಕ, ಲಾಭ ಅಂತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ ಅಂತ ತಿಳ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ, ಇಷ್ಟು ದಿನ ಯಾರು ನಿಮಗೆ ಜಾಬ್ನಲ್ಲಿ ಸಕ್ಸಸ್ ಆಗಿಲ್ಲ ಅವ್ರಿಗೆ ನಿಮಗೆ ಅದು ಈ ಕಾಲದಲ್ಲಿ ನೀವು ಜಾಬ್ನಲ್ಲಿ ಸಕ್ಸಸ್ ಆಗ್ತೀರಾ. ಯಾರಿಗೆ ಫಾರಿನ್ಗೆ ಹೋಗ್ಲಿಕ್ಕೆ ಆಗಿಲ್ಲ ಅಂದ್ರೆ ಫಾರಿನ್ಗೆ ಹೋಗ್ಬೇಕಾಗಿತ್ತು ಅಂತ ನೀವೇನು ಡಿಲೇ ಆಗ್ತಾ ಬಂದಿದೆ ಅಥವಾ ಅದು ಕೈಗೂಡಿಲ್ಲ, ಆ ಆಸೆ ಈಡೇರುತ್ತೆ. ಓಕೆ, ಅದೇ ತರ ನೀವು ಜಾಬಲ್ಲಿ ಏನ್ ಹರ್ಡಲ್ಸ್ಗಳನ್ನ ನೀವು ಅನುಭವಿಸಿದಾರ ಅಂದ್ರೆ, ನೀವು ನಿಮ್ಮ ಬಾಸ್ಗಳಿಂದ ಆಗಿರ್ಬೋದು ಅಥವಾ ನಿಮ್ಮ ಸಬಾರ್ಡಿನೇಟ್ಸ್ಗಳಿಂದ ಆಗಿರ್ಬೋದು, ಸೊ ಸಹೋದ್ಯೋಗಿ ಮಿತ್ರರಿಂದ ಆಗಿರ್ಬೋದು, ಆ ಎಲ್ಲ ನೋವುಗಳಿಗೆ ಈ ಒಂದು ಸಮಯ ರಾಮಬಾಣವಾಗಿ ಪರಿಣಮಿಸುತ್ತೆ. ನಿಮಗೆ ಗ್ರಾಜ್ಯುಯಲಿ ಫಿನಾನ್ಷಿಯಲಿ ಗ್ರೋತ್ ಅನ್ನ ಕಾಣಲಿಕ್ಕೆ ಸಾಧ್ಯತೆ ಇದೆ. Very very good earnings in your job ಆಗಿರ್ಬೋದು ಅಥವಾ ಬಿಸ್ನೆಸ್ ಆಗಿರ್ಬೋದು, ಈ ಎಲ್ಲ ವಿಷಯಗಳಲ್ಲೂ ನಿಮಗೆ ಒಳ್ಳೆಯ ಫಲಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯತೆ ಇದೆ. ಈ ಎಲ್ಲ ದಶೆಗಳಲ್ಲಿ ನಿಮಗೆ ನಡೀತಾ ಇದ್ದಾಗ ನೀವು ಶನಿಯ ಗೋಚಾರದ ಬಗ್ಗೆ ಭಯ ಪಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಅದೇನಾದ್ರೂ ಈ ಗೋಚಾರದಲ್ಲಿ ನಡೀತಕ್ಕಂಥ ಸಂದರ್ಭದಲ್ಲಿ ಶನಿ ಏನಾದರೂ ನಿಮಗೆ ಅನ್ಫೇವರೇಬಲ್ ಆಗಿರ್ತಕ್ಕಂಥ ಜಾಗಗಳಲ್ಲಿ ಕೂತ್ರೆ ಮಾತ್ರ ನಿಮಗೆ ಅದರ ಎಫೆಕ್ಟ್ ಖಂಡಿತ ಬರುತ್ತೆ. ಆದ್ರೆ ಆ ಎಫೆಕ್ಟ್ ಬರುತ್ತೆ ಅಂತ ನಿಮಗೆ ತಿಳ್ಕೋಬೇಕು ಅನ್ನೋದನ್ನ ತಿಳ್ಕೊಳ್ಳದಲೆ ಶನಿಯ ಗೋಚಾರ ನಡೀತಾ ಇದೆ, ನಮಗೆ ಆ ತರ ಆಗತ್ತೆ ಈ ತರ ಆಗತ್ತೆ ಅಂತಕ್ಕಂಥದ್ದನ್ನ ಅವೈಜ್ಞಾನಿಕವಾಗಿ ನೀವು ಒಪ್ತಕ್ಕಂಥದ್ದು ಸರಿಯಲ್ಲ. ಸೊ ಈ ವೈಜ್ಞಾನಿಕವಾಗಿ ಅದನ್ನ ಅರ್ಥ ಮಾಡ್ಕೊಳ್ತಕ್ಕಂತಹ ಪ್ರಯತ್ನವನ್ನ ನಾವೆಲ್ಲರೂ ಮಾಡೋಣ. ಈ ಪ್ರಯತ್ನದಲ್ಲಿ ಗೋಚಾರ ಅಂತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಒಳ್ಳೇದಾಗ್ಲಿ ಅಂತ ಆಶಿಸ್ತಾ ನಾನು ನಿಮ್ಮ ರಂಗಸ್ವಾಮಿ ಬೀಳ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.